ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಅಮರು ಕೇಳ್ತಾ ಇರ್ತಾನೆ, ಅಲ್ಲ ಗೌರಿ, ಯಾಕೆ ನೀನು ಈಗಲೂ ಸಹ ಶಂಕರ ಅವ್ರನ್ನ ದ್ವೇಷಿಸ್ತಾ ಇದೆಯಾ, ಏನಾಗಿದೆ ನಿನಗೆ ಅಂತ ಕೇಳ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ಗೌರಿ ಹೇಳ್ತಾ ಇರ್ತಾಳೆ, ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಗ್ಗೆ ರಾಮಗೂ ಸೀತೆಗೂ ಏನಾಯಿತು ನಂಗಾಯಿತು ನನ್ನ ಕತೆ, ಹಾಗೆ ಎಲ್ಲ ಗೊತ್ತು ನಿನಗೆ, ಆದರೂ ಮತ್ತೆ ನನ್ನನ್ನು ಕೇಳ್ತೀಯ ಅಂತ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ ಅಮರ್ ಹೇಳ್ತಾ ಇರ್ತಾನೆ, ನೀನು ತಿಳ್ಕೊಂಡಿರೋದು ತಪ್ಪು, ಇದನ್ನೆಲ್ಲ ಶಂಕರ ಅವರೇ ಮಾಡಿಸ್ಕೊಂಡಿದ್ದಾರೆ ಮಾಡಿಸ್ತಿದ್ದಾರೆ ಅಂತ ಅನ್ನೋದು ತಪ್ಪು ಗೌರಿ. ಇನ್ಸಿಡೆಂಟ್ ಆದ ಜಾಗದಲ್ಲಿ ಅವರ ಆಧಾರ್ ಕಾರ್ಡ್ ಸಿಕ್ತು ಅಂತ ಅದೊಂದೇ ಒಂದು ಪ್ರೂಫ್ ಇಟ್ಕೊಂಡು ನೀನು ಅವ್ರನ್ನ ಈ ಥರ ಎಲ್ಲ ದ್ವೇಷಿಸೋದು ತುಂಬ ತಪ್ಪು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಅಮರ್ ಹೇಳ್ತಾ ಇರ್ತಾನೆ, ಈ ವಿಷಯವಾಗಿ ನಾನು ಶಂಕರ ಅವ್ರನ್ನ ಕ್ಷಮಿಸ್ತೀನಿ ಅಂತ ಅಂದಾಗ ಗೌರಿಗೆ ಶಾಕ್ ಆಗ್ತಿರುತ್ತೆ. ಆದರೆ ನೀನು ಮತ್ತು ಭೂಮಿ ಪ್ರಪಂಚ ಅಂತ ಅವರು ನಂಬ್ಕೊಂಡಿದ್ದಾರೆ, ಆದರೆ ಅವರನ್ನ ನೀನು ಈ ಥರ ದ್ವೇಷಿಸಬೇಡ ಅಂತ ಹೇಳ್ತಾ ಇರ್ತಾನೆ. ನನಗೆ ತುಂಬ ಅರ್ಥ ಆಗುತ್ತೆ ವಿಷಯನ ಇಲ್ಲಿಗೆ ಬಿಟ್ಬಿಡು ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅಮರ್, ನೀನು ಬೇಕಾದ್ರೆ ಕ್ಷಮಿಸು, ನಾನಂತೂ ಅವನನ್ನ ಯಾವತ್ತೂ ಲೈಫಲ್ಲಿ ಕ್ಷಮಿಸಲ್ಲ, ನೀನು ನೋಡ್ದಿರೋದು ಬೇಕಾದ್ರೆ ನಾನು ಕ್ಷಮಿಸ್ತೀನಿ, ಆದರೆ ಅವನ ಮನಸ್ಸಲ್ಲಿ ರಾಕ್ಷಸತನ ಇದೆಯಲ್ಲ ಅದನ್ನು ಯಾವತ್ತೂ ಸಹ ನಾನು ಕ್ಷಮಿಸೋದೇ ಇಲ್ಲ ಅಂತ ಹೇಳಿದಾಗ ಅಮರ್ಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಹೇಳ್ತಾ ಇರ್ತಾನೆ, ಬಲವಂತಾಗಿ ಊಟ ಮಾಡಿಸ್ಬೋದೇ ಹೊರತು ಪ್ರೀತಿನ ಮಾಡ್ಸೋಕ್ಕಾಗಲ್ಲ, ಪ್ಲೀಸ್ ನೀನು ಅವನನ್ನ ವಹಿಸ್ಕೊಂಡ್ ಬರಬೇಡ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಸರಿ ಸರಿ ಓಕೆ ಇಲ್ಲಿಗೆ ಬಿಟ್ಬಿಡೋಣ ಈ ವಿಷಯನ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಅಮರ್ ಹೇಳ್ತಾ ಇರ್ತಾನೆ, ನಾನು ಅವ್ರನ್ನ ವಹಿಸ್ಕೊಂಡು ಮಾತಾಡೋಣ, ಆದರೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನಿನ್ನ ಮನಸಾಕ್ಷಿನ ಮುಟ್ಕೊಂಡು ನನ್ನ ಹತ್ರ ನಿಜ ಹೇಳು, ನಿನ್ನ ಕೋಪನ ನಿನ್ನ ದ್ವೇಷನ ಪುಟ್ಟ ಮನಸ್ಸಿಗಿರೋ ಭುವಿ ಮಗುನ ಮೇಲೆ ನೀನು ತುಂಬ್ತಾ ಇದೆಯಲ್ಲ ಅದು ಸರಿನಾ ಅಂತ ಎಷ್ಟು ಮಟ್ಟಿಗೆ ಸರಿ ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾತಾಡ್ದಾನೆ ಹಾಗೆ ಗೌರಿ ನಿಂತ್ಕೊಬಿಡ್ತಾಳೆ. ಅಮರ್ ಹೇಳ್ತಾ ಇರ್ತಾನೆ, ಅದನ್ನು ಸ್ಟಾಪ್ ಮಾಡು ಅಂದಾಗ, ಇಲ್ಲ ಅಮ್ಮ ನೀನು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀಯಾ, ನನ್ನ ಮಗಳಿಗೆ ನಾನು ಆ ಥರ ಬುದ್ಧಿ ಕಲಿಸಿಲ್ಲ, ಆದರೆ ಏನು ಮಾಡೋದು, ಅವನ ಜೊತೆ ಸೇರಿ ಅವಳು ಆ ಬುದ್ಧಿನ ಕಲಿತಾ ಇದ್ದಾಳೆ, ನಿನಗೆ ಗೊತ್ತಾ ಅವನು ಎಷ್ಟೆಲ್ಲ ನನಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ, ನಾನು ಅವನನ್ನು ಮನೆಯಿಂದ ಆಚೆ ಹಾಕ್ತೆ ಅಂತ ನನಗೆ ಈ ರೀತಿ ಮಾಡ್ತಾ ಇದ್ದಾನೆ, ಮುಂಚೆಲ್ಲ ಒಂಥರ ವಿಚಿತ್ರನ ಕೊಡ್ತಾ ಇದ್ದ, ಇವಾಗ ಇನ್ನೊಂಥರ ಟಾರ್ಚರ್ ಕೊಡ್ತಾ ಇದ್ದಾನೆ, ಆಫೀಸಿಗೆ ಬಂದೆಲ್ಲ ಟಾರ್ಚರ್ ಕೊಡ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಕರಪ್ಷನ್ ವಿಷಯದಲ್ಲಿ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೆ ನನ್ನ ಸ್ಟಾಫ್ ಎಲ್ಲ ಬೆನ್ನಿಂದೆ ಮಾತಾಡ್ತಿದ್ರು, ಅವರೆಲ್ಲ ಬಂದು ನನ್ನನ್ನು ಕ್ಷಮೆ ಕೇಳಿ ತಪ್ಪು ಅಂತ ಒಪ್ಕೊಂಡಿದ್ದಾರೆ, ಆದರೆ ಇವನು ಅವ್ರ ಮುಂದೆಲ್ಲ ನನ್ನನ್ನು ಚೀಪಾಗಿ ಬಿಹೇವ್ ಮಾಡ್ತಾನೆ, ನನ್ನ ಚೇಂಬರೆಲ್ಲ ಕುತ್ಕೊಂಡು ನನಗೆ ತುಂಬ ಇರಿಟೇಟ್ ಮಾಡ್ತಾನೆ ಅಂತ ಬೇರೆ ಏನೇನೋ ಮಾತಾಡ್ತಾ ಇರ್ತಾಳೆ. ಇಷ್ಟೆಲ್ಲ ಆದಮೇಲೆ ನಾನು ಏನು ಮಾಡಿದೆ, ಆಕ್ಷನ್ ತಗೊಳ್ಳದೆ ಸುಮ್ಮನಿರ್ಬೇಕಾ ಹೇಳು ಅಂತ ಕೇಳ್ತಾ ಇರ್ತಾಳೆ. ಅದು ಹಾಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಇನ್ನೀಗ ಅಮರ್, ಅವಳ ಬುದ್ಧಿನೇ ನನ್ನ ಮಗಳು ಸಹ ಕಲಿತಾ ಇದ್ದಾಳೆ, ಗುರ್ತು ಗುರ್ತು ಪರಿಚಯ ಇಲ್ದಿರೋ ವ್ಯಕ್ತಿ ನನ್ನನ್ನು ಸೇಫ್ ಮಾಡಿದ್ದಾನೆ, ಆದರೆ ಇವನು ಯಾವ ರೀತಿ ನನ್ನನ್ನು ಚೀಪಾಗಿ ತಿಳ್ಕೊಂಡಿದ್ದಾನೆ ನೋಡು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಆಶ್ಚರ್ಯದಿಂದ ಅಮರ್ ಕೇಳ್ತಾ ಇರ್ತಾನೆ, ಗುರುತು ಪರಿಚಯ ಇಲ್ದಲೆ ನಿನಗೆ ಸಹಾಯ ಮಾಡಿದ್ರೆ ಅದು ಯಾರು ವ್ಯಕ್ತಿ ಗೌರಿ ಅಂತ ಕೇಳ್ತಿರ್ಬೇಕಾದ್ರೆ ನನಗೂ ಗೊತ್ತಿಲ್ಲ ಅಮರ್, ಇಡೀ ಸ್ಟಾಫ್ ಎಲ್ಲ ನನ್ನನ್ನು ಕ್ಷಮೆ ಕೆಳಗೆ ಮಾಡಿದ್ದಾರೆ, ನನ್ನ ಮೇಲೆ ಬಂದಿದ್ದನ್ನು ತಪ್ಪನ್ನೆಲ್ಲನೂ ಸಹ ಸರಿ ಮಾಡಿ ನನಗೆ ಒಂದು ಜೀವನನ ಕಲ್ಪಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಅಮರ್ಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಆದರೆ ಇವನು ನನ್ನನ್ನು ಹೇಗೆ ತುಳಿಬೇಕು, ಯಾವ ರೀತಿ ಮಾಡಬೇಕು ಅಂತ ಕಾಯ್ತಾ ಇರ್ತಾನೆ. ಇವನು ಬೆನ್ನಿಗೆ ಚೂರಿ ಹಾಕೋನು, ಇಂಥವನ್ನ ನಾನು ಕ್ಷಮಿಸ್ಬೇಕಾ ಹೇಳು ಅಮರ್ ಅಂತ ಕೋಪ ಮಾಡ್ಕೊಂಡು ಕೇಳ್ತಾ ಇರ್ತಾಳೆ. ಖಂಡಿತವಾಗ್ಲೂ ಕ್ಷಮಿಸಲ್ಲ, ಇವತ್ತೆಲ್ಲ ಲೈಫಲ್ಲಿ ಯಾವತ್ತೂ ಅವನನ್ನು ಕ್ಷಮಿಸಲ್ಲ ಅಂತ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಪ್ಲೀಸ್ ನನ್ನ ಮಾತು ಕೇಳು ಅಂತ ಈ ಕಡೆ ಅಮರ್ ರಿಕ್ವೆಸ್ಟ್ ಮಾಡ್ಕೊಂಡೇ ಇರ್ತಾನೆ. ಒಂದ್ ಕಡೆ ಶಂಕರ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಕೋಳಿ ಚುನ್ಮುರಿ ಬರ್ತಾರೆ, ಏನಣ್ಣ ಒತ್ತಾರೆ ಎಲ್ಲಿಗೆ ಹೊರಟಿದ್ದೀಯ ಅಂತ ಕೋಳಿ ಕೇಳ್ತಿರ್ಬೇಕಾದ್ರೆ ಇನ್ನೇನಿಲ್ಲ ನಮ್ಮ ಭುವಿ ನೋಡೋಕೆ ಹೋಗ್ತಾ ಇದ್ದೀನಿ ಮನೆ ಹತ್ರ ಅಂದಾಗ ಅವರಿಬ್ಬರಿಗೂ ಶಾಕ್ ಆಗ್ತಾ ಇರುತ್ತೆ. ಏನಣ್ಣ ಈ ಥರ ಹೇಳ್ತಾ ಇದೆಯಾ, ಅದಕ್ಕೆ ನೀನು ಗೊಂಬೆ ಗೆಟಪ್ ಹಾಕೊಂಡಾಗಲೇ ಪೀಸವ್ರಿಗೆ ಹೇಳಿ ನಿನ್ನನ್ನು ಕಾಲು ಮುರಿಸ್ಬೇಕು ಅಂತ ಅಂದ್ಕೊಂಡಿದ್ರು, ಏನೋ ನಿನ್ನ ಅದೃಷ್ಟ ಚೆನ್ನಾಗಿ ನಾನು ಸಿಗಾಕೊಂಡೆ, ಇವಾಗ ಮನೆ ಹತ್ರ ಹೋಗ್ತೀನಿ ಅಂತ ಹೇಳ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾರೆ. ಮತ್ತು ಇಲ್ಲಿ ಚುರುಮುರಿ ಹೇಳ್ತಾ ಇರ್ತಾರೆ, ಅಣ್ಣ ಬೇಡ ಅಣ್ಣ, ಹುಚ್ಚ ಹೊಡ್ದಂಗೆ ಹೊಡಿತಾರೆ, ಪ್ಲೀಸ್ ಹೋಗಬೇಡ ಮನೆ ಹತ್ರ ಅನ್ಬೇಕಾದ್ರೆ ನಾನೇನು ಎಡ್ನೆ ಅವನು ಒಡ್ಸಿದ ತಕ್ಷಣ ಒಡಿಸ್ಕೊಳಕ್ಕೆ ಅನ್ಬೇಕಾದ್ರೆ ಹಾಗಾದರೆ ನಾನು ಎಡ್ನ ಅಂತ ಚುರುಮುರಿ ಹೇಳ್ತಿರ್ಬೇಕಾದ್ರೆ ಕೋಳಿ ಹೇಳ್ತಾ ಇರ್ತಾನೆ, ಅದನ್ನು ಬೇರೆ ಬಾಯ್ಬಿಟ್ಟು ಹೇಳ್ಬೇಕಾ, ಇವಾಗ ತಿಂದು ಬಂದಿಲ್ವ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಚುರುಮುರಿ ಕೋಳಿಗೆ ಬೈತಾ ಇರ್ತಾರೆ, ನೋಡು ಸುಮ್ಮನಿರು, ನನಗೆ ತಾನೇ ಒದೆ ಬಿದ್ದಿರೋದು, ನಿನಗೇನು ಗೊತ್ತು ನನ್ನ ಕಷ್ಟ ಅಂತ ಇಬ್ಬರು ಜಗಳ ಆಡ್ತಿರ್ಬೇಕಾದ್ರೆ, ಏ ಸುಮ್ಮನಿರಲ್ಲ, ಗೊಂಬೆ ಗೆಟಪ್ಪಲ್ಲಿ ಹೋದ್ರೆ ತಾನೇ ಅವಳು ನಮ್ಮನ್ನು ಒಡ್ಸೋಕ್ಕೆ ಸಾಧ್ಯ, ಅದಕ್ಕೆ ತಾನೇ ನೀವು ಹೇಳ್ತಾ ಇರೋದು ಅಂದಾಗ ಹ್ಞೂ ಅಂತ ಚುರುಮುರಿ ಕೋಳಿ ಹೇಳ್ತಿರ್ಬೇಕಾದ್ರೆ ಬೇರೆ ಗೆಟಪ್ಪಲ್ಲಿ ಹೋಗೋಣ ಬಿಡ್ಲಾ, ಅವಳಿಗೆ ಹೆಂಗ್ಲ ಗೊತ್ತಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಇವರಿಬ್ಬರು ಆಶ್ಚರ್ಯವಾಗಿ ಅವ್ನ ಮುಖನ ನೋಡ್ತಾ ಇರ್ತಾರೆ. ಮತ್ತು ಶಂಕರ ಹೇಳ್ತಾ ಇರ್ತಾನೆ, ಈ ಸ್ಕೂಲ್ ತಕ್ಕ ಎಲ್ಲ ಹೋಗಿ ಭೇಟಿ ಮಾಡ್ತಾ ಇದ್ದೆ, ಆದರೆ ಇನ್ಮೇಲೆ ನಾನು ಅವಳನ್ನ ಭುವಿನ ಮೀಟ್ ಮಾಡೋಕ್ಕೆ ಮನೆ ಹತ್ರನೇ ಹೋಗ್ತೀನಿ, ಬೇರೆ ಗೆಟಪ್ ಹಾಕೊಂಡು ಹೋಗ್ತೀನಿ, ಅದು ಹೆಂಗೆ ಅವಳು ನನ್ನನ್ನು ಕಂಡು ಹಿಡಿತಾಳೆ ನಾನು ನೋಡ್ತೀನಿ ಅಂತ ಅನ್ಬೇಕಾದ್ರೆ ಚುರುಮುರಿ ಹೇಳ್ತಾ ಇರ್ತಾನೆ, ಅಣ್ಣ ಒಂದು ಎರಡು ಎಲ್ಲ ಮಾಡೋಕ್ಕಾಗಲ್ಲ ಕಣ, ನಾನು ಲಾಟಿ ಏಟು ಹೊಡೆದಾಗಿಂದಲ್ವೇ, ಪ್ಲೀಸ್ ಅರ್ಥ ಮಾಡ್ಕೊಳ್ಳೋಣ ಅಂದಾಗ ಈ ಸುಮ್ ಕೂತ್ಕೊಳ್ಳ ನಿಂತರ ನಮ್ಮ ಅಣ್ಣ ಶಂಕರಣ್ಣ ಅಂದ್ರೆ ಏನು ಅಂತ ಅನ್ಕೊಂಡಿದ್ಯಾ ಅಂತ ಕೋಳಿ ಹೇಳ್ತಾ ಇರ್ತಾನೆ. ಮತ್ತೆ ಕೋಳಿ ಹೇಳ್ತಾ ಇರ್ತಾನೆ, ನಿನ್ನ ಪರ್ಫಾರ್ಮೆನ್ಸ್ಗೂ ಅಣ್ಣನ ಪರ್ಫಾರ್ಮೆನ್ಸ್ಗೂ ತುಂಬ ಡಿಫ್ರೆನ್ಸ್ ಇದೆ, ಸುಮ್ಮನಿರ್ಲ ಕೋಳಿ ಅಂತ ಹೇಳ್ತಾ ಇರಬೇಕಾದ್ರೆ ಅಣ್ಣ ಆದರೂ ನನಗೆ ದಿಗ್ಲತ್ತೈತೆ ಕಾರಣ, ನೀವು ಯಾವ ಗೆಟಪ್ಪಲ್ಲಿ ಹೋಗ್ತೀರಾ ನನಗೂ ಒಂಚೂರು ಹೇಳೋಣ ಅಂತ ಕೋಳಿ ಕೇಳ್ತಾ ಇರ್ತಾನೆ. Don't worry child, ನಾನು ಯಾವ ಗೆಟಪ್ಪಲ್ಲಿ ಹೋದರೂ ರಿಸಲ್ಟ್ ಮಾತ್ರ ನಾನು ಅಂದ್ಕೊಂಡಂಗೆ ಆಗುತ್ತೆ ಅಂತ ಖುಷಿಯಾಗಿ ಶಂಕರ ಹೇಳ್ತಾ ಇರ್ತಾನೆ. ಇವತ್ತೇನೇ ಆಗಲಿ ಆ ರೌಡಿ ಬೇಬಿನ ಈ ಶಂಕರ ನೋಡೇ ನೋಡ್ತಾನೆ, you both my chill chill my friend ಅಂತ ಹೇಳ್ತಾ ಇರ್ಬೇಕಾದ್ರೆ ಮುಖ ಮುಖನ ನೋಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಅಮ್ಮ ಹೊರಡ್ತೀನಿ ಅಂತ ಎಲ್ಲರಿಗೂ ಹೇಳ್ತಿರ್ಬೇಕಾದ್ರೆ ವಾಸಂತಿ ಹೇಳ್ತಾ ಇರ್ತಾಳೆ, ಬಿಸಿ ಬಿಸಿ ಅಡುಗೆ ಆಗಿದೆ ಊಟ ಮಾಡ್ಕೊಂಡು ಹೋಗಪ್ಪ ಅಂತ ಅಂದಾಗ ಈ ಕಡೆ ಗೌರನು ಹೇಳ್ತಾ ಇರ್ತಾಳೆ, ಹ್ಞೂ ಅಪ್ಪ ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಹಾಗೆ ಹೋಗ್ತಿದ್ದೇನೆ ನೋಡಿ ಅಂತ ಅಂದಾಗ ಯಾಕಪ್ಪ ಬಿಸಿ ಬಿಸಿ ಅಡುಗೆ ಆಗಿದೆ ಊಟ ಮಾಡ್ಕೊಂಡು ಹೋಗು ಅಂತ ಆನಂದ್ ಹೇಳ್ತಿರ್ಬೇಕಾದ್ರೆ ಅಮರ್ ಹೇಳ್ತಾ ಇರ್ತಾನೆ, ಇಲ್ಲ ಅಪ್ಪಾಜಿ ನಂಗೆ ಸ್ವಲ್ಪ ಕೆಲಸ ಇದೆ, ಇಲ್ಲಾಂದರೆ ನಾನು ಅಮ್ಮನ ಕಾಯಿ ರುಚಿನ ಮಿಸ್ ಮಾಡ್ಕೋತಿರ್ಲಿಲ್ಲ, ಟೈಮ್ ಆಗಿದೆ ಬರ್ತೀನಿ ಅಂತ ಅಂದ್ಬಿಟ್ಟು ಒಂದು ಇಂಪಾರ್ಟೆಂಟ್ ವಿಷಯನ ಹೇಳ್ಬೇಕು ಅಂದಾಗ ಏನು ವಿಷಯ ಹೇಳ್ತೀಯೋ, ಏನಾದರೂ ಸಿಹಿ ಸುದ್ದಿ ಕೊಡ್ತೀಯಾ ಅಂತ ಅನ್ಬೇಕಾದ್ರೆ ಆ ಥರ ವಿಷಯಕ್ಕೆಲ್ಲ ನಾನು ಕೈ ಹಾಕಿಲ್ಲ, ನಾನು ಹೈಯರ್ ಎಜುಕೇಷನ್ಗೆ ಅಂತ ಯು ಎಸ್ಗೆ ಅಪ್ಲೈ ಮಾಡಿದ್ದೆ, ಈಗ ನನಗಲ್ಲಿ ಸೀಟ್ ಸಿಕ್ಕಿದೆ ಅಂತ ಅಂದಾಗ ಎಲ್ಲರಿಗೂ ಖುಷಿ ಆದಾಗ ಗೌರಿ ಕಂಗ್ರಾಟ್ಸ್ ಅಮರ್ ಅಂತ ಹೇಳ್ತಾ ಇರ್ತಾಳೆ. ಈಗ ಮನೆಯವರೆಲ್ಲರೂ ಸಹ ಕಂಗ್ರಾಟ್ಸ್ ಹೇಳ್ತಾ ಇರಬೇಕಾದ್ರೆ ಆನಂದ್ ಕೇಳ್ತಾನೆ, ಈ ಖರ್ಚು ವರ್ಚ ಎಲ್ಲ ಯಾರು ನೋಡ್ಕೋತಾರೆ ಅಂದಾಗ ಅದೆಲ್ಲ ಅಪ್ಪಾಜಿ ಗೌರ್ಮೆಂಟೇ ನೋಡ್ಕೊಡುತ್ತೆ, ನಾನು ಅಲ್ಲಿಗೆ ಹೋಗಿ ಓದೋದಷ್ಟೇ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಅದಕ್ಕೆ ನಾನು ಸರ್ವ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಆದರೂ ನೀನು ಅಮರ್ ನನಗೆ ಮುಂಚೆನೇ ಹೇಳ್ಬೇಕಿತ್ತು, ಹೋಗು ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ ನಾನು ನಿನಗೆ ಮುಂಚೆನೇ ಹೇಳಿದ್ರೆ ನಾನು ಎಲ್ಲಿ ನೀನು ಮಾತಾಡ್ತಿರ್ವಲ್ಲೋ ಅಂತ ಭಯ ಆಗ್ತಿ ಆಗ್ಬಿಟ್ಟು ನಿನಗೆ ನಾನು ಹೇಳಲೇ ಇಲ್ಲ ನೋಡಿ, ಇವಾಗಲೂ ಹೇಳಿದ್ಕೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಅಮರ್ ಹೇಳ್ತಾ ಇರ್ತಾನೆ, ನೋಡಿ ಇವಾಗಲೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ, ಅದಕ್ಕೆ ನಾನು ಹೇಳಿರಲಿಲ್ಲ ಅಂತ ಅಂದಾಗ ಹೋಗು ಅಮರ್ ನನಗೆ ತುಂಬ ಬೇಜಾರಾಗ್ತಿದೆ, ನನ್ನ ಕಷ್ಟ ಸುಖನ ಹೇಳ್ಕೊಳ್ಳೋಕ್ಕೆ ನೀನು ಒಬ್ಬ ಇದ್ದೆ, ಇವಾಗ ನೋಡಿದರೆ ನೀನು ನನಗೆ ಕೈ ಕೊಟ್ಟು ಹೋಗ್ತಿದ್ಯಾ ಅನ್ಬೇಕಾದ್ರೆ ಇಲ್ಲ ಜಸ್ಟ್ ತ್ರೀ ಇಯರ್ ಹಿಂಗೆ ಹೋಗಿ ಚೆನ್ನಾಗಿ ಓದ್ಕೊಂಡು ವಾಪಸ್ ಬಂದುಬಿಡ್ತೀನಿ ಅಂತ ಅಮರ್ ಹೇಳ್ತಿರ್ಬೇಕಾದ್ರೆ ವಿಜಯ್ ಹೇಳ್ತಿರ್ತಾಳೆ, ಹಲೋ ಡಿ ಸಿ ಮೇಡಮ್, ಇವಾಗ ಅವನು ಬ್ರದರು ನಿನ್ನ ಫ್ರೆಂಡಲ್ಲ, ಬೆಳಗ್ಗೆ ತಾನೇ ರಾಖಿ ಕಟ್ಟಿದ್ದೀಯಾ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ಸರಿ ಆಯಿತು ಬಿಡು, ಒಳ್ಳೆ ವಿಷಯಕ್ಕೆ ತಾನೇ ಹೋಗ್ತಾ ಇರೋದು, ಹೋಗ್ಬಿಟ್ಟು ಬಾ ಒಳ್ಳೇದಾಗಲಿ ಅಂತ ಅಂದಾಗ thank you my sisters ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ನಿಮಗೆ ಸರ್ಪ್ರೈಸ್ ಇದೆ ಅಂತ ಅಂದಾಗ ಎಲ್ಲರೂ ಆಶ್ಚರ್ಯದಿಂದ ಏನದು ಅಂತ ಕೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಶಂಕರ್ ಸಂತ ವೇಷನ ಹಾಕೊಂಡು ಮನೆಗೆ ಬಂದೇ ಬಿಡ್ತಾನೆ. ಪಿ ಸಿಗಳೆಲ್ಲ ಯಾರು ಇವನು ಅಂತ ನೋಡ್ತಿರ್ಬೇಕಾದ್ರೆ ಸಂತ ವೇಷದಲ್ಲಿ ಈ ಕಡೆ ಒಳಗಡೆ ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಅಮರ್ ಹೇಳ್ತಾ ಇರ್ತಾನೆ, ಅಪ್ಪಾಜಿ ಇದುಗೆ ನಿಮಗೆ ವರ್ಲ್ಡ್ ಟ್ರಿಪ್ ಹೋಗೋಕ್ಕೆ ಈ ಥರ ಲೆಟ್ರ್ ಎಲ್ಲ ತಂದಿದ್ದೀನಿ, ಹಾಗೆ ನಿಮಗೆ ಆಲ್ರೆಡಿ ನಾನು ಬುಕ್ ಮಾಡ್ಕೊಂಡು ಟಿಕೆಟ್ ತಂದಿದ್ದೀನಿ ಅಂತ ಅಂದಾಗ ಮನೆಯವರೆಲ್ಲರಿಗೂ ಆಶ್ಚರ್ಯ ಆಗ್ತಿರುತ್ತೆ. ಯಾವುದೇ ರೀತಿ ನಿಮಗೆ ತೊಂದರೆ ಆಗಬಾರ್ದು ಅಂತ ಒಳ್ಳೆ ಏಜೆನ್ಸಿನ ಹಿಡಿದು ನಿಮಗೆ ಟಿಕೆಟ್ ಬುಕ್ ಮಾಡಿದ್ದೀನಿ ಅಂತ ಅಂದಾಗ ಮನೆಯವ್ರಿಗೆಲ್ಲರೂ ಖುಷಿ ಆಗ್ತಾ ಇರುತ್ತೆ. ಆಗ ಮತ್ತೆ ವಸಂತಿ ಹೇಳ್ತಾ ಇರ್ತಾಳೆ, ನಾನೇನೋ ಸುಮ್ಮನೆ ಹೇಳಿದ್ರೆ ನೀವು ರೆಡಿನೇ ಮಾಡಿಬಿಟ್ಟಿದ್ದೀರಾ ಅಂತ ಅಂದಾಗ ಈ ಕಡೆ ಗೌರಿನೂ ಹೇಳ್ತಾ ಇರ್ತಾಳೆ, ಹೌದು ನೀವು ಆರ್ಗ್ಯುಮೆಂಟ್ ಎಲ್ಲ ಮಾಡೋಂಗಿಲ್ಲ, ನಾವು ಆಲ್ರೆಡಿ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ, ಏನಿದ್ರು ನೀವು ಲಗೇಜ್ ಪ್ಯಾಕ್ ಮಾಡಬೇಕು ಅಂತ ಅಂದಾಗ ಎಲ್ಲರೂ ಆಶ್ಚರ್ಯದಿಂದ ಗೌರಿನ ನೋಡ್ತಾ ಇರ್ತಾರೆ. ವಿಜಿನೂ ಸಹ ಹೇಳ್ತಾ ಇರ್ತಾಳೆ, ಲವ್ ಬರ್ಡ್ಸ್ ಇಬ್ಬರು ಸಹ ಟ್ರಿಪ್ ಎಂಜಾಯ್ ಮಾಡ್ಕೊಬರಬೇಕು ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಮ್ಮ ಆಲ್ the best ಆಯ್ತಾ, ಹ್ಯಾಪಿ ಜರ್ನಿ ಅಂತ ಈ ಕಡೆ ಅಮರ್ ಹೇಳ್ತಿರ್ಬೇಕಾದ್ರೆ thanks ಅಪ್ಪ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಅಮರ್ ಹೇಳ್ತಾ ಇರ್ತಾನೆ, ನನಗೆ ಆಶೀರ್ವಾದ ಮಾಡಿ ಅಪ್ಪ ಅಮ್ಮ, ನನಗೆ ಟೈಮ್ ಆಯಿತು ಅಂತ ಅಂದಾಗ ಒಳ್ಳೇದಾಗಲಿ ಅಂತ ಅವರಿಬ್ಬರು ಆಶೀರ್ವಾದ ಮಾಡಬೇಕಾದ್ರೆ ನಾನು ಬರ್ತೀನಿ ಅಂತ ಹೊರಡ್ತಾ ಇರ್ತಾನೆ. ಅವಾಗ ಗೌರಿ ಹೇಳ್ತಾಳೆ, ಅಲ್ಲಿವರೆಗೂ ನಾನು ಬಿಟ್ಟು ಬರ್ತೀನಿ ಬಾ ಅಮರ್ ಅಂತ ಅಮರ್ನ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಿ ಸಿ ಅವ್ರು ಕೇಳ್ತಾ ಇರ್ತಾರೆ, ಯಾರು ತಾತ ನೀನು ಇಷ್ಟೊತ್ತಿನಲ್ಲಿ ಬಂದಿದ್ದೀಯ ಅಂತ ಶಂಕರನ್ ಕೇಳ್ತಿರ್ಬೇಕಾದ್ರೆ, what my child you know identify me ಅಂತ ಹೇಳ್ತಾ ಇರ್ತಾನೆ. ಆಗ ಪಿ ಸಿ ಅವ್ರು ಹೇಳ್ತಾ ಇರ್ತಾರೆ, ಈ ಥರದ ವೇಷದನ್ನ ನಾನು ನೋಡ್ತೀನಿ ಅಂತ ಅಂದಾಗ ಶಂಕರನ್ಗೆ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ನೋ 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 ಇದು ರಿಯಲ್ಸ್ ಅಂತ ಅಂತ ಅನ್ಬೇಕಾದ್ರೆ, ಹಾಂ ಅಂದ್ಕೊಂಡೆ ನಾನು ನೋಡಿದ್ದೀನಿ ರಿಯಲ್ಸ್ ಅಂತ ಅಂದಾಗ, ಹೌದು ಇಷ್ಟೊತ್ತಿನಲ್ಲಿ ಯಾಕೆ ಬರ್ತಾ ಇದ್ದೀರಾ ಅಂತ ಪಿ ಸಿ ಅವ್ರು ಕೇಳ್ತಾ ಇರಬೇಕಾದ್ರೆ, this is for me, this is for your ಡಾಟರ್ಗೆ gift ತಂದಿದ್ದೀನಿ, ಎಲ್ಲರ ಮನೆಗೆ ಹೋಗಿ ಗಿಫ್ಟ್ ಕೊಟ್ಕೊ ಬರ್ತಾ ಇದ್ದೀನಿ ತೊಗೊಳ್ಳಿ ಅಂತ ಕೊಡ್ತಾ ಇರ್ತಾನೆ. ನಮಗೆ ಮಕ್ಕಳೆಲ್ಲ ಇದ್ದಾವೆ ಅಂತ ನಿಮಗೇನು ಗೊತ್ತು ಅಂತ ಅಂದಾಗ, ಜೀಸಸ್ ಎಲ್ಲ ನನಗೆ ಗೊತ್ತು ಮಾಡಿಸಿರ್ತಾನೆ ಅಂತ ಅಂದ್ಬಿಟ್ಟು ನಾನು ಒಳಗಡೆ ಹೋಗ್ಬೋದಾ ಅಂತ ಕೇಳ್ತಿರ್ಬೇಕಾದ್ರೆ, ಏನು ಮಾಡೋದು ಮೇಡಮ್ ಬೇರೆ ಗರಂ ಅಂತ ಇದ್ದಾರಲ್ಲ ಅಂತ ಒಬ್ಬರು ಪಿ ಸಿ ಹೇಳ್ತಿರ್ಬೇಕಾದ್ರೆ ಇನ್ನೊಬ್ಬರು ಪಿ ಸಿ ಹೇಳ್ತಾ ಇರ್ತಾರೆ, ಅವ್ರು ಯಾವಾಗಲೂ ಗರಂ ಅಂತಲೇ ಇರ್ತಾರೆ ಬಿಡಿ, ಈಗ ತಾತ ಗಿಫ್ಟ್ ಕೊಟ್ಟಿದ್ದಾರಲ್ಲ ಒಳಗಡೆ ಬಿಡೋಣ ಅಂದಾಗ ಹೋಗಿ ತಾತ ಒಳಗಡೆ ಅಂತ ಸಂತನ ಒಳಗಡೆ ಕಳಿಸ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಗೌರಿ ಅಮರ್ನ ಹೊರಗಡೆ ಕರ್ಕೊಬರ್ಬೇಕಾದ್ರೆ ಹೇಳ್ತಾ ಇರ್ತಾನೆ, ಅಲ್ಲ ಗೌರಿ ನೀನು ತಪ್ಪು ಮಾಡ್ತಿದ್ಯಾ ಶಂಕರನ ವಿಷಯದಲ್ಲಿ ಸ್ವಲ್ಪ ಯೋಚನೆ ಮಾಡು ಅಂದಾಗ, ಅಯ್ಯೋ ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಬೇರೆ ದೇಶಕ್ಕೆ ಹೋಗ್ತಾ ಇದೆಯಾ ಓದೋಕ್ಕೆ ಅಂತ, ಅಲ್ಲಿರೋ ಬಗ್ಗೆ ಯೋಚನೆ ಮಾಡು, ಇಲ್ಲಿದ್ದೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ ನಾನು ಮ್ಯಾನೇಜ್ ಮಾಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ನೀನು ಹೆಲ್ತ್ನ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾ ಇರ್ತಾಳೆ. ಈಗ ಅಮರ್ ಹೇಳ್ತಾ ಇರ್ತಾನೆ, ನಾನು ಡಾಕ್ಟ್ರಾ ನೀನಾ, ಪರವಾಗಿಲ್ಲ ಆಯಿತಾ, ಫಸ್ಟ್ you care self ಅಂತ ಹೇಳ್ಬಿಟ್ಟು ಟೇಕ್ ಕೇರ್ ಆಯಿತಾ ಅಂತ ಹೇಳಿ ಹೊರಗಡೆ ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಂಕರನ ನೋಡಿ ಆಶ್ಚರ್ಯಾಗಿ ಇಬ್ಬರು ನಿಂತ್ಕೋತಾರೆ. ಇದೇನಿದು ಸಂತ ಗೆಟಪಲ್ಲಿ ಯಾರಿದ್ದಾರೆ, ಇವ್ರು ಯಾಕೆ ಇಷ್ಟೊತ್ತಲ್ಲಿ ಬಂದರೆ ಅಂತ ಆಶ್ಚರ್ಯವಾಗಿ ಸಂತನ ನೋಡ್ತಾ ನಿಂತ್ಕೋತಾರೆ. ಇನ್ನೊಂದು ಕಡೆ ಸುನಂದ ಮತ್ತು ಈ ಕಡೆ ಪಾರ್ವತಿ ಮಾತಾಡ್ತಿರ್ತಾರೆ. ಪಾರ್ವತಿ ಹೇಳ್ತಾ ಇರ್ತಾಳೆ, ಮುಂಚೆ ಎಲ್ಲ ತರಕಾರಿನ ಒದ್ದೆ ಬಟ್ಟೆಲಿ ನಾವು ಇಡ್ತಾ ಇದ್ವಿ, ಅವಾಗ ಎಷ್ಟು ಚೆನ್ನಾಗಿತ್ತು ಸುನಂದ, ಇವಾಗ ಅದೆಂಥದ್ದೋ ಬಂದಿದೆಯಲ್ಲ ಫ್ರಿಡ್ಜು ಅಂತ, ಅದರೊಳಗಡೆ ಇಟ್ಬಿಟ್ಟು ಎಲ್ಲ ತರಕಾರಿ ಹಾಳಾಗ್ತವೆ ಅಂತ ಹಾಳಾಗೋಗ್ತವೆ ಅಂತ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಪಂಕು ಬಂದು ಹೇಳ್ತಾ ಇರ್ತಾಳೆ, ಏನಿದು ಅತ್ತೆ ಸೊಸೆ ಎಲ್ಲ ಕೆಲಸನೂ ಇಬ್ಬರೇ ಮುಗಿಸ್ತಾ ಇದ್ದೀರಾ, ನನಗೇನು ಬಿಡ್ತೀರೋ ಇಲ್ವೋ ಅಂತ ಅನ್ಬೇಕಾದ್ರೆ, ಇನ್ನೇನು ಅತ್ತೆ ಸೊಸೆ ಅಂತ ಅಂದರೆ ನಮ್ಮ ಥರ ಇರಬೇಕು ಅಂತ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ನಮ್ಮ ಶಂಕರ ಇನ್ನೂ ಬಂದಿಲ್ವಲ್ಲ ಯಾಕೆ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಕೋಳಿ ಮತ್ತು ಚುರ್ಮುರಿ ಬರ್ತಾ ಇರ್ತಾರೆ. ಅವ್ರನ್ನ ನೋಡಿ ಈ ಕಡೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಬಂದ್ರಲ್ಲ ಬಲಗೈ ಎಡಗೈ ಬಂಟ, ಬರ್ರಿಲ್ಲ ಶಂಕರ ಇಲ್ಲಿ ಅಂತ ಅನ್ಬೇಕಾದ್ರೆ, ಅಯ್ಯೋ ಅವ್ವ ಕರೆದ್ರ ಶಂಕರಣ್ಣ ಎಲ್ಲ ಅವ್ನಿಗೆ ಗೊತ್ತಾ ಅನ್ಬೇಕಾದ್ರೆ, ಅದೇನು ಹೇಳ್ರಿಲ್ಲ ಬೇಗ ಅಂದಾಗ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರಣ್ಣ ಸಂತಾಗವನೆ ಅಂತ ಅಂದಾಗ ಪಾರ್ವತಿ ಗೋಳು ಅಂತ ಅಳ್ತಾ ಇರ್ತಾಳೆ. ಏನು ನನ್ನ ಮಗ ಹೆಂಡ್ತಿ ಮಕ್ಕಳು ಎಲ್ಲ ಇದ್ರು ಸಹ ಸನ್ಯಾಸಿ ಆಗಿದ್ದಾನೆ ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆ ಮಾತನ್ನ ಕೇಳ್ಕೊಂಡು ಗಂಗಾ ಹಾಗೆ ನಿಂತ್ಕೊಬಿಡ್ತಾಳೆ. ಇದೇನಿದು ಶಂಕರವ್ರು ಸಂತ ಆಗಿರೆ ಅಂತ ಹೇಳ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ಹಾಗೆ ಕದ್ದು ಕೇಳ್ಕೊತಾ ಇರ್ತಾಳೆ. ಆವಾಗ ಪಂಕು ಹೇಳ್ತಾ ಇರ್ತಾಳೆ, ಅಯ್ಯೋ ಸುಮ್ಮನೆ ಇರಿ ಅವರೇ, ಅದು ಸಂತ ಅಂತಂದರೆ ಸನ್ಯಾಸಿ ಅಲ್ಲ, ಸಂತ ಅನ್ನೋದು ಒಂದು ವೇಷ, ಗೌರಕ್ಕ ನೋಡೋಕ್ಕೆ ಬಿಡಲ್ವಲ್ಲ ತನ್ನ ಮಗಳು ಭುವಿನ, ಅದಕ್ಕೋಸ್ಕರ ನೋಡೋಕ್ಕೆ ಶಂಕರಣ್ಣ ಈ ಥರ ಗೆಟಪ್ ಹಾಕಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಂತ ನಗಾಡ್ಕೊಂಡು ಒಳಗಡೆ ಬರ್ತಾ ಇರ್ಬೇಕಾದ್ರೆ ಗೌರಿ ಕೋಪ ಮಾಡ್ಕೊಂಡು, ಹಲೋ ಯಾರು ನಗಾಡ್ಕೊಂಡು ಒಳಗಡೆ ಹೋಗ್ತಾ ಇದ್ರಲ್ಲ, ಯಾರು ನೀವು, ಏನ್ರಿ ಪಿ ಸಿ ನೀವು ಇದೇ ರೀತಿನ ಕೆಲಸ ಮಾಡೋದು, ಮನೆ ಮುಂದೆ ಯಾರು ಬರ್ತಾರೋ ಅವ್ರನ್ನೆಲ್ಲ ಒಳಗಡೆ ಕಳಿಸ್ತಾ ಇದ್ದೀರಲ್ಲ, ಇದೇನಾ ನೀವು ಕೆಲಸ ಮಾಡೋದು, ಕಳಿಸ್ರಿ ಹೊರಗಡೆ ಅಂತ ಬೈತಾ ಇರ್ತಾಳೆ. ಶಂಕರ ಹೇಳ್ತಾ ಇರ್ತಾನೆ, ಕೋಪ ಅನ್ನೋದು ನಮ್ಮನ್ನೇ ಒಳಗಡೆಯಿಂದ ಸುಟ್ಬಿಡುತ್ತೆ ಆಯ್ತಾ, ಜಗತ್ತನ್ನ ಖುಷಿಯಿಂದ ನೋಡಬೇಕು my child ಅಂತ ಹೇಳ್ತಿರ್ಬೇಕಾದ್ರೆ ಅಮರ್ ಒಳಗೆ ನಗಾಡ್ತಾ ಇರ್ತಾನೆ. ಆವಾಗ ಜಗತ್ತು ಎಷ್ಟು ಸುಂದರವಾಗಿದೆ ಅಂತ ನಿನಗೆ ಗೊತ್ತಾಗುತ್ತೆ ಚೈಲ್ಡ್, ಅರ್ಥ ಮಾಡ್ಕೊತ ಹೋಗಿ ಗೌರಿನ ಹಗ್ ಮಾಡ್ಕೋತಿರ್ಬೇಕಾದ್ರೆ ಅಮರ್ ಮಾತ್ರ ತುಂಬ ನಗಾಡ್ತಾ ಇರ್ತಾನೆ. ನಾ ಕಡಿಮೆ ಮಾಡ್ಕೋ ಚೈಲ್ಡ್ ಅಂತ ಅನ್ಬೇಕಾದ್ರೆ ಯಾರು ನೀವು ಅಂತ ಬೈತಾ ಇರ್ತಾಳೆ. ಗೌರಿ ನೋಡಿದ್ರೆ ಗೊತ್ತಾಗಲ್ವಾ ಸ್ಯಾಂಟಾ ಕ್ಲಾಸ್ ಅಂತ ಅಮರ್ ಹೇಳ್ತಾ ಇರ್ತಾನೆ. ಆಗ ಅಮರ್ ಹೇಳ್ತಾ ಇರ್ತಾನೆ, ಹಾಯ್ ಸ್ಯಾಂಟಾ ಕ್ಲಾಸ್, ನಾನು ಹೈಯರ್ ಎಜುಕೇಷನ್ಗೆ ಯು ಎಸ್ ಎ ಹೋಗ್ತಾ ಇದ್ದೀನಿ, ನಮಗೆ ಆಶೀರ್ವಾದ ಮಾಡಿ ಅಂತ ಅಂದಾಗ ಗಾಡ್ ಬ್ಲೆಸ್ ಚೈಲ್ಡ್ ಅಂತ ಅವನು ಸಹ ಹಗ್ ಮಾಡ್ಕೋತಾ ಇರ್ತಾನೆ. ಅಮರ್ ಹೇಳ್ತಾ ಇರ್ತಾನೆ, ಒಳಗಡೆ ಮಕ್ಕಳಿದ್ದಾರೆ, ಎಲ್ಲರೂ ಇದ್ದಾರೆ, ನಿಮ್ಮ ಬ್ಲೆಸ್ಸಿಂಗ್ ತುಂಬ ಇಂಪಾರ್ಟೆಂಟು, ಹೋಗಿ ಸಂತವ್ರೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಗೌರಿ ಕೋಪ ಮಾಡ್ಕೊಂಡು ಬೇಡ ಬೇಡ, ನಿಮ್ಮ ಬ್ಲೆಸ್ಸಿಂಗ್ ಏನು ಇಂಪಾರ್ಟೆಂಟ್ ಅಲ್ಲ, ಹೊರಟೋಗಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರ್ವತಿ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೋಡ್ದೆ ಸುನಂದ ನನ್ಗೆ ಮಗನಿಗೆ ಎಂಥ ಪರಿಸ್ಥಿತಿ ಬಂತು ಅಂತಂದಾಗ, ಹೌದು ಅತ್ತೆವ, ಗೌರಿಶಂಕರ ಎಷ್ಟು ಅನ್ಯೋನ್ಯವಾಗಿದ್ದರು, ಯಾರು ಕೆಟ್ಕೊಂಡು ಬಿತ್ತು ದೂರ ಆದರು ಅಂತ ಅನ್ಬೇಕಾದ್ರೆ ಕೋಳಿ ಮತ್ತು ಚುರ್ಮುರಿ ಹೇಳ್ತಾ ಇರ್ತಾರೆ, ನೀವು ಯಾಕೆ ಟೆನ್ಷನ್ ತೊಗೋತೀರಾ, ಹೆಂಗಿದ್ರು ಗಂಗಾ ಮದುವೆ ಆಗ್ತಿದ್ದಾರೆ, ಶಂಕರ ಅವರು ಹೆಂಗಿದ್ರು ಗಂಗನ ಮದುವೆ ಮಾಡಿ ಕೊಡ್ತಾ ಇದ್ದಾರಲ್ಲ, ಅವ್ರದ್ದು ಮದುವೆ ಒಂದಾದರೆ ಮುಗೀತು, ಆಮೇಲೆ ನಾವು ತಾಂಬೂಲ ಸೀರೆ ಎಲ್ಲ ತೊಗೊಂಡೋಗಿ ಅತ್ತಿಗೆವನ್ನು ಮತ್ತೆ ಶಾಸ್ತ್ರ ಮುಖಾಂತರ ಮನೆಗೆ ಕರ್ಕೊಬರೋಣ ಅಂತ ಹೇಳ್ತಾ ಇರಬೇಕಾದ್ರೆ ಮಾತನ್ನ ಕೇಳ್ಕೊಂಡು ಗಂಗಾ ಕೋಪ ಮಾಡ್ಕೊಂಡು ಅಲ್ಲೇ ನಿಂತಿರ್ತಾಳೆ. ಆಗ ಪಾರ್ವತಿ ಹೇಳ್ತಾ ಇರ್ತಾಳೆ, ನಿಮ್ಮ ಬಾಯಾರಿಕೆಯಿಂದ ಹಾಗೆ ಆದರೆ ಗ ನಾನು ಸಿದ್ದೇಶ್ವರಿಗೆ ಹೋಗ್ಬಿಟ್ಟು ಹಣ್ಣು ಕಾಯಿ ಮಾಡಿಸ್ತೀನಿ ಅಂದಾಗ ಹಾಗೆ ಆಗುತ್ತೆ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅತ್ತೆವ ಅಂತ ಈ ಕಡೆ ಸುನಂದನು ಹೇಳ್ತಾ ಇರ್ತಾಳೆ. ಗಂಗಾ ಮದುವೆಗೆ ಒಪ್ಪಿದೆ ಒಂದು ದೊಡ್ಡ ವಿಷಯ, ಅಷ್ಟಾಗ್ಬಿಟ್ರೆ ದೊಡ್ಡ ತಲೆನೋವು ನಮಗೆ ಕಡಿಮೆ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಗಂಗಾ ಕೋಪ ಮಾಡ್ಕೊಂಡು ಅವ್ರನ್ನೆಲ್ಲ ಗುರಾಯಿಸ್ಕೊಂಡು ಹಿಂದೆ ನೋಡ್ತಾ ಇರ್ತಾಳೆ. ಪಂಕು ಹೇಳ್ತಾ ಇರ್ತಾಳೆ, ನೀವಿಬ್ರು ತಲೆ ಕೆಡಿಸ್ಕೋಬೇಡಿ, ನಾವು ಅಣ್ಣನ ಮತ್ತು ಅದಕ್ಕೇನು ಒಂದು ಮಾಡೋಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದೀವಿ, ಈಟ್ಗೀತ ಏನೇನೋ ಆಗ್ತಿತ್ತು, ನಾವು ಏನು ಮಾಡಿದ್ರು ಗಂಗಾ ತಲೆ ಕೆಳಗೆ ಮಾಡ್ತಾಯಿದ್ಲು, ಆದರೆ ಇವಾಗ ಒಳ್ಳೆ ಪ್ಲ್ಯಾನೇ ಮಾಡಿದ್ದೀವಿ, ಗಂಗಾ ಮೊದಲು ಮದುವೆ ಆಗಲಿ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಹ್ಞೂ ಕಣವ ಹಾಗೆ ಆಗುತ್ತೆ ಅಂತ ಚುರ್ಮುರಿ ಹೇಳ್ಬಿಟ್ಟು ಇದೇ ಖುಷಿಗೆ ನನಗೂ ಪಂಕನಿಗೂ ಮದುವೆ ಮಾಡ್ತೀರಾ ಅನ್ಬೇಕಾದ್ರೆ ಪಾರ್ವತಿ ಬೈತಾ ಇರ್ತಾಳೆ, ಮೊದಲು ಆಗೋ ಕೆಲಸನ ಮಾಡಿ ಆಮೇಲೆ ಮದುವೆ ಅಂತೆ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲ ಕೆಲಸನೂ ನಾನೇ ಮಾಡಿ ಪಂಕುನ ಪಟಾಯಿಸ್ಕೊತೀನಿ ಅಂತ ಕೋಳಿ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಮತ್ತೆ ಪಾರ್ವತಿ ಹೇಳ್ತಾ ಇರ್ತಾರೆ, ನಿಮಗೆ ಮಧ್ಯಾಹ್ನ ಕೂಳ್ ಬೇಕಾ ಬೇಡವಿಲ್ಲ ಅಂದಾಗ ಬೇಕು ಅಂದಾಗ ಮೊದಲು ಕೆಲಸ ನೋಡಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಗಂಗಾ ಮಾತ್ರ ಕೋಪ ಮಾಡ್ಕೊಂಡು ಒಳಗಡೆ ಹೋಗ್ತಾಳೆ. ಇನ್ನೊಂದು ಕಡೆ ಗೌರಿ ಬೇಜಾರು ಮಾಡ್ಕೋಬೇಡ ಆಯಿತಾ, ಸಾಂತಾ ಕ್ಲಾಸ್ ಅಂತ ಅಂದರೆ ನಮ್ಮ ನಮ್ಮ ಭುವಿಗೆ ತುಂಬ ಇಷ್ಟ, ಪ್ಲೀಸ್ ಕಳಿಸು ಅಂದಾಗ ನೋ ನೋ ಗುರುತು ಪರಿಚಯ ಇಲ್ದರ್ನಲ್ಲಿ ನಾನು ಒಳಗಡೆ ಬಿಡಲ್ಲ ಅಂತ ಗೌರಿ ಹಠ ಮಾಡ್ತಾ ಇರ್ತಾಳೆ. ಮತ್ತೆ ಅಮ್ಮ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ, ಭುವಿಗೆ ಸಾಂತಾ ಕ್ಲಾಸ್ ಅಂದರೆ ತುಂಬ ಇಷ್ಟ, ಎಷ್ಟೋ ದಿನದಿಂದ ಕೇಳ್ತಾ ಇದ್ಲು, ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ನಾನು ಯು ಎಸ್ಗೆ ಹೋಗೋಕ್ಕೂ ಮುಂಚೆ ಒಂದು ಗಿಫ್ಟ್ ಕೊಡಬೇಕಂತ ಅಂದ್ಕೊಂಡೆ, ಇದನ್ನೇ ಗಿಫ್ಟ್ ಅನ್ಕೋ, ಪ್ಲೀಸ್ ಒಳಗಡೆ ಕರ್ಕೊಂಡು ಹೋಗು ಅಂದಾಗ ಸರಿ ಬಿಡು ನಿನಗೋಸ್ಕರ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದಾಗ ಸರಿ ಆಯಿತು ಬಾಯ್ ಅಂತ ಈ ಕಡೆ ಅಮ್ಮರು ಹೊರಡ್ತಾ ಇರ್ತಾನೆ. ಅಮ್ಮನ ಕಳಿಸಿ ಇಲ್ಲಿ ಗೌರಿ ಬಾಯ್ ಮಾಡ್ತಿರ್ಬೇಕಾದ್ರೆ ಶಂಕರ ಒಳಗಡೆ ಹೋಗ್ತಾ ಇರ್ತಾನೆ. ಅವಾಗ ಗೌರಿ ಗುಯಿಸ್ತಿರ್ಬೇಕಾದ್ರೆ ಗುರಾಯಿಸಿ ನೋಡ್ತಾ ಇರಬೇಕಾದ್ರೆ jingle bell jingle bell jingle on the way ಅಂತ ಹೇಳ್ಬಿಟ್ಟು ಲೇಡೀಸ್ ಫಸ್ಟ್ ಅಂತ ಒಳಗಡೆ ನೀವು ಹೋಗಿ ಬನ್ನಿ ಅಂತ ಕಳಿಸ್ತಾ ಇರ್ತಾನೆ. ಈ ಕಡೆ ಶಂಕರನಿಗೆ ಫುಲ್ ಖುಷಿಯಾಗಿ ಭುವಿ ನೋಡೋಕ್ಕೆ ಹೋಗ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.